ಏನು ತಪ್ಪು ಏನಿದೆ ನಿಮ್ಮ ಪ್ರಕಾರ ಏನಪ್ಪ ತಪ್ಪು ಇಲ್ಲ ಬಿಜೆಪಿಯವರು ಪೊಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ ನಿಮ್ಮ ಪ್ರಕಾರ ಏನಾರ ಪೊಲಿಟಿಕಲ್ ಆಗಿ ಪೊಲಿಟಿಕಲ್ ಆಗಿ ಅವರು ಮಾಡ್ತಾ ಇದ್ದಾರೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಈಗ ಕುಮಾರಸ್ವಾಮಿ ಹೇಳಿದ್ರು ನಾನು ಪೊಲೀಸ್ನವ್ರಿಗೆ ಡಮಕಿ ಹಾಕಿದೆ ಅಂತ ಅದು ನೂರಕ್ಕೆ ನೂರು ಸುಳ್ಳು ಸಿ ಈ ಥರ ಸುಳ್ಳುಗಳನ್ನ ಹೇಳ್ಕೊಂಡು ಸುಳ್ಳು ಆರೋಪಗಳನ್ನು ಮಾಡಿಕೊಂಡು ಇದು ಮಾಡ್ತಾ ಇದ್ದಾರೆ ಸಿ ಇದ್ದಕ್ಕಿದ್ದಾಲೆ ಪೊಲೀಸ್ನವ್ರ ಮೇಲೆ ಪ್ರೀತಿ ಬಂದುಬಿಟ್ಟಿದೆ ಅವರು ಸಿ ನಾನು ಮೇಲ್ನೋಟಿಗೆ ಏನೇನು ತಪ್ಪುಗಳಿರ್ತವೆ ಯಾರ್ಯಾರದು ಡೆರಿಲಿಕ್ಷನ್ ಆಫ್ ಡ್ಯೂಟಿ ಇದೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀನಿ ಮತ್ತು ಅವ್ರು ಪೊಲೀಸ್ ಬಿ ಜೆ ಪಿ ಅವರು ಏನು ಡಿಮ್ಯಾಂಡ್ ಮಾಡ್ತಿದ್ರು ಆರ್ ಎಸ್ ಎಸ್ ಜೆ ಡಿ ಎಸ್ನವರು ಮತ್ತು ಬಿ ಜೆ ಪಿಯವರು ಕುಮಾರಸ್ವಾಮಿ ಏನಂತ ಮಾಡ್ತಿದ್ರು ಜುಡಿಷಿಯಲ್ ಎಂಕ್ವೈರಿ ಮಾಡಿದ್ರು ಜುಡಿಷಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಲ್ಲ ಹಾಂ ಜುಡಿಶಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ ಯಾರ್ಯಾರು ತಪ್ಪಿತಸ್ಥಿದ್ರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ ಸರ್ಕಾರ ಎಲ್ಲಿ ತಪ್ಪು ಮಾಡಿದೆ ರಾಜಕೀಯವಾಗಿ ಹೇಳ್ತಾ ಇದ್ದಾರೆ ಅವರು ಆಯ್ತಾ ಉತ್ತರ ಕಂಡೀಷನ್ ಹಾಕಿ ಕೊಟ್ಟಿದ್ದಾರೆ ಆ ಕಂಡೀಷನ್ಸ್ನೆಲ್ಲ ಫುಲ್ಫಿಲ್ ಮಾಡಿ ಅಂತ ಹೇಳಿದ್ದಾರೆ ಅವ್ರು ಮಾಡೋದು ಅವರು ಇಟ್ ಈಸ್ ಪೊಲೀಸ್ನವ್ರ ಕರ್ತವ್ಯ ಅಲ್ವಾ ಆದ್ಮೇಲೆ ಏನಂತ ಬರೆದಿದ್ದಾರೆ ಗೊತ್ತ ನೀವು ಓದಿದ್ಯಾ ಪೂರಾ ಏನಂತ ಕೊನೆಯಲ್ಲಿ ಸರ್ಕಾರ ತೀರ್ಮಾನ ತಗೊಂಡ್ರೆ ಮಾಡ್ತೀವಿ ಅದು ನನ್ನ ಹತ್ರ ಬಂದೇ ಇಲ್ಲ ಡಿ ಪಿ ಆರ್ ಸೆಕ್ರೆಟರಿ ಪರ್ಮಿಷನ್ ಕೊಟ್ಟಿದ್ದಾರೆ ಅಫ್ಕೋರ್ಸ್ ನನಗೆ ಹೇಳಿದ್ರು ನಾನು ಪುಡಿ ಅಂತ ಹೇಳಿದೆ ಇಲ್ಲಿ ವಿಧಾನಸೌಧ ಎದುರುಗಡೆ ವಿಧಾನಸೌಧದಲ್ಲಿ ಏನಾದ್ರು ಘಟನೆ ನಡೆದಿದೆಯಾ ಹಾ ಅದರಲ್ಲಿ ರಾಜ್ಯಪಾಲರು ಭೇಟಿಯಾಗಿದ್ದರು ಭಾಗವಹಿಸಿದ್ರು ವಿಧಾನಸೌಧದಲ್ಲಿ ಏನು ಆಗಿಲ್ಲವಲ್ಲ ಆಗಿದೆಯಾ ಹಾಂ ಕ್ರೀಡಾಂಗಣದಲ್ಲಿ ಕ್ರೀಡಾಂಗಣದಲ್ಲಿ ಫಂಕ್ಷನ್ ಅರೇಂಜ್ ಮಾಡಿದವರು ಯಾರು ಯಾರೀ ಹಾಂ ಪೊಲೀಸ್ ಪೊಲೀಸ್ನವ್ರು ಬಂದೋಬಸ್ತ್ ಮಾಡೋದು ಯಾರು ಅದಕ್ಕೆ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅಂತ ಸಸ್ಪೆಂಡ್ ಮಾಡಿದ್ದೀವಿ ಯಾಕೆ ಸತ್ಯವತಿ ಏನ್ ವಿಧಾನಸೌಧದಲ್ಲಿ ಸತ್ಯ ನಡೆದಿದ್ರಿ ಅಲ್ಲ ವಿಧಾನಸೌಧದಲ್ಲಿ ಏನ್ ನಡೆದಿದೆ

ಅಲ್ಲಿ ಪೊಲೀಸ್ನವರು ತಪ್ಪುಗಳು ಮಾಡಿದ್ದಾರೆ ಗೊತ್ತಾಯ್ತಾ ಈಗ ನನಗೆ ಬಂದೋಬಸ್ತ್ ಮಾಡಿದ್ದೀವಿ ಅಂತ ತಿಳಿಸೋರು ಯಾರು ಹಾಂ ಪೊಲೀಸ್ನವರು ಪೊಲೀಸ್ನವರು ಅಂದ್ರೆ ಯಾರು ಮೈಸೂರು ಬೆಂಗಳೂರು ಕಮಿಷನ್ ತಿಳಿಸಿದ್ರ ತಿಳಿಸ್ಬೇಕ ಬೇಡ ಹಾಂ ಸುಮ್ಮನೆ ನೀವು ಏನೋ ಕಣ್ಮುಚ್ಚಿಗೊಂದು ಮಾತಾಡಿದ್ರೆ ಎಲ್ಲ ಕೇಳಪ್ಪ ಇಲ್ಲಿ ತಮ್ಮ ಪೊಲೀಸ್ನವರು ಸರ್ಕಾರದ ಮುಖ್ಯಸ್ಥ ಯಾರೇ ನನಗೆ ತಿಳಿಸ್ಬೇಕ ಬೇಡ ಹಾಂ ಸರಿಯಾದ ರೀತಿಯಲ್ಲಿ ಸುಭ ಭದ್ರತೆ ಮಾಡಿದ್ದೀವಿ ಇಲ್ಲವೋ ಅಂತ ತಿಳ್ಬೇಕ ಬೇಡ ಹಾಂ ಹೇಳಿಲ್ಲ ಅಲ್ಲ ಹೇಳಿರೋದು ಗೊತ್ತಾ ನಿಮಗೆ ನಾನು ಹೇಳಿಲ್ಲ ಪೊಲೀಸ್ನವ್ರು ತಪ್ಪಲ್ವಾ ಸರ್ ಇಟ್ ಈಸ್ ಎ ಸೀರಿಯಸ್ ಲ್ಯಾಬ್ಸ್ ನೀವು ಹೇಳಿಲ್ಲ ಅಂತ ಏನಾದರೂ ಆಗಿದ್ರೆ ಆಫ್ ಡ್ಯೂಟಿ ಅಲ್ಲ ಸರ್ ಇಟ್ ಇಸ್ ಡಾರ್ಕ್ ಸರ್ಯಸ್ ಸರ್ ನೋಡಪ್ಪ ರೆಗ್ಯುಲರ್ ಕೋರ್ಸ್ನಲ್ಲಿ ಡಿ ಪಿ ಆರ್ ಸೆಕ್ರೆಟರಿ ಹೇಳಿದ್ದಾರೆ ನನ್ಗೆ ಕೇಳಿದ್ರು ಚೀಫ್ ಸೆಕ್ರೆಟ್ರಿ ನನಗೆ ಮಾಡೋಣ ಸರ್ ಅಂತ ಹೇಳಿದ್ರು ಎಲ್ಲ ಪೊಲೀಸ್ನವರೆಲ್ಲ ಒಪ್ಕೊಂಡಿದ್ದಾರೆ ಮಾಡೋಣ ಆಯಿತು ಮಾಡಿ ಅಂತ ಆಮೇಲೆ ಇವರು ಕ್ರಿಕೆಟ್ ಅಸೋಸಿಯೇಷನ್ನವರು ಸೆಕ್ರೆಟ್ರಿ ಮತ್ತು ಟ್ರೆಜರರು ಬಂದು ನನ್ನನ್ನು ಭೇಟಿ ಮಾಡಿ ನನಗೆ ಇನ್ವೈಟ್ ಮಾಡಿದ್ರು ನಾವು ಮಾಡಿರೋ ಫಂಕ್ಷನ್ ಅಲ್ಲ ಅದು ಅವ್ರು ಮಾಡಿರೋ ಫಂಕ್ಷನ್ನು ನನಗೆ ಇನ್ವೈಟ್ ಮಾಡಿದ್ರು ಆಮೇಲೆ ಗೌರ್ನರು ಕೂಡ ಬರ್ತಾರೆ ಅಂತ ಹೇಳಿದ್ರು ನಾನು ಹೋಗಿದ್ದೆ ಅಷ್ಟೇ

ಅಧಿಕಾರಿಗಳನ್ನ ಕರೆದು ಮಾತಾಡೋದು ಇವೆಲ್ಲ ನಡೀತಾ ಇರ್ತಾರೆ ಈಗ ತಾನೇ ಹೇಳಿದ್ರು ಡಿ ಜಿ ಪಿ ಈಗ ಹೇಳಿದ್ರು ಅಡ್ವೊಕೇಟ್ ಜನರಲ್ ಕೇಳಿ ಅಂತ ಹೇಳಿದ್ದೀನಿ ಅಡ್ವೊಕೇಟ್ ಜನರಲ್ ಕೇಳಿ ಆಮೇಲೆ ತೀರ್ಮಾನ ಮಾಡೋಣ ಅಂತ ಹೇಳಿದ್ರು ಮುಜುಗರ ಯಾಕಾಗುತ್ತೆ ನೋಡಪ್ಪ ಯಾರು ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ ಗೊತ್ತಾಯ್ತಾ ಸರ್ಕಾರಕ್ಕೆ ಮುಜುಗರ ಹಾಗಾದ್ರೆ ಇದರಲ್ಲಿ ರಾಜೀನಾಮೆ ಕೊಟ್ರಾ ಕುಂಭಮೇಳದಲ್ಲಿ ಇದು ಮಾಡದವ್ರು ಒಂದು ಸೇತುವೆ ಬಿದ್ದೋಯ್ತು ಅವತ್ತೆ ಕಟ್ಟಿದ್ದಿನೇ ಇನಾಗ್ರೇಷನ್ ಮಾಡಿದೆ ನೂರಾರು ಜನ ಸತ್ತೋದ್ರು ಆಗ ಮಾಡಿದ್ರ ರಾಜೀನಾಮೆ ಕೊಟ್ರ ಪ್ರೈಮ್ ಮಿನಿಸ್ಟ್ರು ನೀವೆಲ್ಲ ಕೇಳಿದ್ರ ಕುಂಭಮೇಳದಲ್ಲಿ ಐವತ್ತರವತ್ತು ಜನ ಸತ್ತೋದ್ರು ಕೇಳಿದ್ರ ನೀವು ಅವರು ರಾಜೀನಾಮೆ ಕೊಟ್ರ ಬಿ ಜೆ ಪಿ ಅವರು ಕೇಳಿದ್ರ ಓಲಿ ಕುಮಾರಸ್ವಾಮಿ ಕೇಳಿದ್ರೆ ಇಡೀ ಸರ್ಕಾರದ ಇಮೇಜ್ ಹೋಗಿದೆ ಮತ್ತು ಬೆಂಗಳೂರದ ಇಮೇಜ್ ಕಡಿಮೆ ಆಗ್ತಾ ಇದೆ ಈ ಘಟನೆಯಿಂದ ಅಂತ ಅಂದ್ಬಿಟ್ಟು ಕುಮಾರಸ್ವಾಮಿ ಸೋಮಣ್ಣ ನೋಡಪ್ಪ ಬಿಜೆಪಿಯವರು ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ನನಗೆ ಇವ್ಯಾವೂ ಕೂಡ ಗೊತ್ತು ನನ್ನನ್ನು ಕರೆದರು ಚೀಫ್ ಸೆಕ್ರೆಟರಿ ಹೇಳಿದ್ರು ನನಗೆ ನಾವೆಲ್ಲ ಫಂಕ್ಷನ್ ಅರೇಂಜ್ ಮಾಡಿದ್ದೀವಿ ಸರ್ ನೀವು ಬರಬಹುದು ಅಂತ ಹೇಳಿದ್ರು ಆಯಿತು ಮಾಡಿ ಅಂತ ಹೇಳಿದೆ ಓಕೆ ಅಂತ ಬಟ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಕರೆದರು ನನಗೆ ನನಗೆ ಇಲ್ಲಿ ಕರೀಲಿಲ್ಲ ಸ್ಟೇಡಿಯಂ ಕರೀಲಿಲ್ಲ ವಿಧಾನಸೌಧಕ್ಕೆ ಕರೆದರು ವಿಧಾನಸೌಧದಲ್ಲಿ ಯಾವ ಅಹಿತಕರ ಘಟನೆ ನಡೆದಿಲ್ಲ ನನಗೆ ಗೊತ್ತಾದದ್ದು ಐದು ಮುಕ್ಕಾಲಿಗೆ ಸತ್ತೋಗಿದ್ದಾರೆ ಅಂತ ಗೊತ್ತಾದ್ರು ಸ್ಟ್ಯಾಂಪೀಡ್ ಆಗಿದೆ ಐದು ಮುಕ್ಕಾಲಿಗೆ ಗೊತ್ತಾದದ್ದು ಆಕ್ಚುಯಲಿ ಮೂರು ಐವತ್ತಕ್ಕೇ ರಿಪೋರ್ಟ್ ಆಗಿದೆ ಆಸ್ಪತ್ರೆಯಲ್ಲಿ ಸತ್ತಿದೆ ಅದು ನನಗೆ ಗೊತ್ತಾದ್ದು ಐದು ನಲವತ್ತೈದಕ್ಕೆ ಐದು ನಲವತ್ತೈದಕ್ಕೆ ಬರ್ಕೊಳ್ಳಿ ಕರೆಕ್ಟಾಗಿ ನನಗೆ ಅಲ್ಲಿವರೆಗೆ ಸ್ಟ್ಯಾಂಪಿಡ್ ಆಗಿ ಸತ್ತೋಗಿದ್ದಾರೆ ಅಂತ ಗೊತ್ತಿಲ್ಲ ನಾನು ಹಿಂದೆ ಮಾಡಿದ ನಾರ್ಮಲ್ ನಲ್ಲಿ ಮಾಡಿದ್ದಾರೆ ಅಲ್ಲಿ ಯಾರ್ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ ನಾನು ಈಗಲೂ ಕೂಡ ಈ ಘಟನೆ ಸಂಭವಿಸಬಾರ್ದಾಗಿತ್ತು ಎಲ್ಲಿ ಸಂಭವಿಸಿರೋದು ಕ್ರಿಕೆಟ್ ಸ್ಟೇಡಿಯಂ ಹತ್ರ ನನ್ನ ಕ್ರಿಕೆಟ್ ಸ್ಟೇಡಿಯಂಗೂ ನನಗೆ ಸಂಬಂಧ ಇಲ್ಲ ಬಹಳ ಕ್ರಿಕೆಟ್ ಸ್ಟೇಡಿಯಂನ ಬೆಂಗಳೂರಿಂದ ಹೊರಗಡೆ ಹಾಕ್ಬೇಕು ಅಂತ ಇದೆ ಸರ್ ಚಿಕ್ಕ ಅದು ಪರಿಶೀಲನೆ ಮಾಡ್ತೀವಿ ಅದನ್ನ ಯಾಕಂದ್ರೆ ಈ ಘಟನೆ ಆಗ್ಬಾರ್ದಾಗಿತ್ತು ಅನ್ನುವಂತ ನಿಮ್ಮ ಯಾರ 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 ಅವಧಿಲೆ ಆಗ್ಬಾರ್ದು ನಿಮ್ಮ ಆಡಳಿತ ಆಗ್ಲೇಬಾರ್ದಾಗಿತ್ತು ಬಿಜೆಪಿಯವ್ರ ಕಾಲದಲ್ಲಿ ಆಗ್ಬೋದಾ ನಮ್ಮ ನಮ್ಮ ಆಡಳಿತ ಬಿಜೆಪಿಯವ್ರ ಕಾಲದಲ್ಲಿ ಆಗ್ಬೋದಾ ಯಾರ ಕಾಲದಲ್ಲೂ ಆಗಬಾರ್ದು ನಮ್ಮ ಕಾಲದಲ್ಲೂ ಆಗಬಾರ್ದು ಇಲ್ಲೇ ನೋಡಪ್ಪ ನಾನು ಈಗಬಾರದು ಅಂತ ಹೇಳಿದ್ದೀನಿ ಆಗಬಾರ್ದು ಅಂತ ಹೇಳಿದ್ದೀನಿ ಪದ್ನೇ ಹದ್ನೇ ಪ್ರಶ್ನೆ ಕೇಳಿದ್ರೆ ಪುನಃ ಹದ್ನೇ ಪದೇ ಬೇರೊಂದು ರೀತಿನಲ್ಲಿ ಕೇಳಿ ಆಗಬಾರ್ದು ಪದಾ ಐ ರಿಪೀಟ್ ಐ ರಿ ಆಗಬಾರ್ದಾಗಿತ್ತು ಇದು ಅಹಿತಕರ ಘಟನೆ ಇಂಥ ಘಟನೆ ಆಗಬಾರ್ದಾಗಿತ್ತು ನಾನು ನಾನು ಚೀಫ್ ಮಿನಿಸ್ಟರ್ ಆದಮೇಲೆ ಇಂಥ ಘಟನೆ ಯಾವಾಗಲೂ ಕೂಡ ನಡೆದಿರಲಿಲ್ಲ ನಡೆದಿದೆ ಇದು ಅಧಿಕಾರಿಗಳ ತಪ್ಪಿನಿಂದ ಆಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಅದಕ್ಕೆ ನಾವು ಕ್ರಮ ತಗೊಂಡಿದ್ದೀವಿ

ಸಸ್ಪೆಂಡ್ ಆಗಿದ್ದಾರೆ ಇಂಟ್ಲಿ ಇಂಟಲಿಜೆನ್ಸ್ನವ್ರನ್ನ ಬದಲಾವಣೆ ಮಾಡಿದ್ದೀವಿ ಆಮೇಲೆ ಗೋವಿಂದರಾಜು ನಮ್ಮ ಪೊಲಿಟಿಕಲ್ ಸೆಕ್ರೆಟರಿನ ರಿಮೂವ್ ಮಾಡಿದ್ದೀವಿ ಗೊತ್ತಾಯ್ತಾ ನಾವು ಆಫ್ ಕ್ರಮ ತಗೊಂಡಿದ್ದೀವಿ ಒಬ್ರನ್ನೇ ಮಾಡಿಲ್ಲ ಪೊಲೀಸ್ ಕಮಿಷನರ್ ಒಬ್ಬರನ್ನೇ ಮಾಡಿದ್ದೀವ ಹಾಂ ಅಡಿಷ್ನಲ್ ಕಮಿಷನರ್ ಪೊಲೀಸ್ ಆಮೇಲೆ ಡಿ ಸಿ ಪಿ ಎ ಸಿ ಪಿ ಇನ್ಸ್ಪೆಕ್ಟ್ರು ಎಲ್ಲರನ್ನು ಮಾಡಿದ್ದೀವಿ

ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ರು ಅದಾದ ನಂತರ ಬೇಡ ಅಂತ ಲೆಟರ್ ಇದೆಯಲ್ಲ ಪ್ರಭಾಕರ ಇಲ್ಲ ಇದು ಅವರು ಇದು ಬರ್ದಿದ್ಯಾ ನೀನು ಹೇಳಿದ್ಯಾ ಮತ್ತೆ ಅದನ್ನ ಕೇಳ ಇದನ್ನೇ ಕೇಳ್ತಾ ಇದೀಯ ನಿಮ್ಗೆ ಬೇಸರ ಆಗಿದೆಯಾ ನಿಮ್ಗೆ ನೋವಾಗಿದೆಯಾ ನಿಮ್ಗೆ ಇದಾಗಿದೆಯಾ ಇದು ನೋಡಪ್ಪ ಯಾರು ಹೇಳಿ ಮಾಡಿ ಬರೀ ಸುದ್ದಿ ಮಾಡಿದ್ಯಾ ಅಷ್ಟೇ ದಿನಾ ಬರ್ದಿದೋರ್ಸಿದ್ಯಾ ಎಲ್ಲಿ ನೋಡಪ್ಪ ಹಲವಾರು ವರ್ಷಗಳ ಅಭಿಮಾನಿಗಳ ಕನಸನ್ನು ಈ ವರ್ಷ ನನಸು ಮಾಡಿದೆ ಯಾರು ಹೇಳ್ತಾ ಇರೋದು ಬಿಜೆಪಿ ಕರ್ನಾಟಕ ಆದರೆ ತೆರೆದ ಬಸ್ ನಲ್ಲಿ ಆಟಗಾರರ ವಿಜಯೋತ್ಸವಕ್ಕೆ ಅನುಮತಿ ನಿರಾಕರಿಸುವ ಮೂಲಕ ಆಕಸ್ಮಿಕ ಗೃಹ ಸಚಿವ ಅವರು ತಾವೊಬ್ಬ ಅಸಮರ್ಥ ಹಾಗೂ ಅಧ್ಯಕ್ಷ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸುತ್ತದೆ ಯಾರು ಹೇಳಿರೋದು ಈಗ ಹೇಳ್ತಾ ಹೇಳ್ತಾ ಇದು ಹೇಳ್ತಾ ಇದ ನಮ್ಮ ನೆಚ್ಚಿನ ಆಟಗಾರರನ್ನು ಅತಿ ಹತ್ತಿರದಿಂದ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಾಯುತ್ತಿದ್ದು ಅಭಿಮಾನಿಗಳ ಈ ಸಂಭ್ರಮಕ್ಕೆ ಕಲ್ಲು ಹಾಕಿದ ಪರಮೇಶ್ವರ್ ಹೇಳಿರೋದು ನೀವು ಇದನ್ನು ಒತ್ತಿ ಹೇಳೋದೇ ಇಲ್ಲ ಇದನ್ನು ಒತ್ತಿ ಹೇಳಪ್ಪ ಮೊದಲು ಒಂದು ವೇಳೆ ಒಂದು ವೇಳೆ ಬಿ ಜೆ ಪಿಯವ್ರಿಗೆ ಮಾಡಿ ವಿಧಾನಸೌಧದ ಮುಂದಗಡೆ ಮಾಡಿ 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 ಅಂತ ಹೇಳದೆ ಹೋಗಿದ್ರೆ ಬಿ ಜೆ ಪಿಯವರು ಬೇರೆ ಥರ ಬಣ್ಣ ಹಚ್ಚರು ಈಗ ಬೇರೆ ಈಗ ಈಗಿನ ಬಣ್ಣ ಹಚ್ಚತಿರ್ಲಿಲ್ಲ ಬೇರೆ ಥರ ಬಣ್ಣ ಹಚ್ಚ